ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
ರಜನಿ ಎಲೆಕ್ಟ್ರಾನಿಕ್ಸ್, ಮೊದಲನೇ ಮಹಡಿ, ಸುಮುಖ ಬಿಲ್ಡಿಂಗ್, ಆಚಾರಿ ಕಾಂಪ್ಲೆಕ್ಸ್, ಗಜಾನನ ಸರ್ಕಲ್, ಚಿಂತಾಮಣಿ. ನಿಮ್ಮ ಎಲ್ಇಡಿ, ಎಲ್ಸಿಡಿ ಟಿವಿಗಳು ಉದ್ದನೆಯ ಅಡ್ಡಗೆರೆಗಳು, ಸ್ಕ್ರೀನ್ ಒಡೆದಿರುವುದು, ಸಾಫ್ಟ್ವೇರ್ ಸ್ಟಕ್ ಆಗುವ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮಲ್ಲಿ ಎಲ್ಲ ತರಹದ ಎಲ್ಇಡಿ, ಎಲ್ಸಿಡಿ ಟಿವಿಗಳನ್ನು ಬಾಂಡಿಂಗ್ ಮತ್ತು ರಿಪೇರಿ ಮಾಡಿಕೊಡಲಾಗುವುದು ಹಾಗೂ ನಮ್ಮಲ್ಲಿ ಹೊಸ ಪ್ಯಾನಲ್ ಮತ್ತು ಸಾಫ್ಟ್ವೇರ್ಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ 9591433655, ಮತ್ತೊಂದು 9663941575ಗೆ ಸಂಪರ್ಕಿಸಬಹುದು. ಮೂರು ಕಾರುಗಳು ಒಂದರ ಹಿಂದೆ ಒಂದರಂತೆ ಡಿಕ್ಕಿ ಹೊಡೆದುಕೊಂಡ ಪರಿಣಾಮ ಮೂರು ಕಾರುಗಳು ಸಂಪೂರ್ಣವಾಗಿ ಜಖಮ್ಮಾಗಿ ಕಾರುಗಳಲ್ಲಿದ್ದ ಹಲವರಿಗೆ ಸಣ್ಣಪುಟ್ಟ ಗಾಯಗಳಾಗಿ ಆಸ್ಪತ್ರೆ ಸೇರಿರುವ ಘಟನೆ ಚಿಂತಾಮಣಿ ತಾಲೂಕು ಸಂತೆಕಲ್ಲಹಳ್ಳಿ ಗೇಟ್ ಬಳಿ ಶುಕ್ರವಾರ ಬೆಳಗ್ಗೆ 11 ಗಂಟೆ ಸಮಯದಲ್ಲಿ ನಡೆದಿದೆ. ಕೈವಾರದಲ್ಲಿ ನಡೆದ ಗುರುಪೌರ್ಣಿಮೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ವಾಪಸ್ಸು ಎಚ್ ಕ್ರಾಸ್ ಕಡೆ ತೆರಳುತ್ತಿದ್ದ ವೇಳೆ ಈ ಘಟನೆ ನಡೆದಿದೆ ಎಂದು ತಿಳಿದುಬಂದಿದೆ. ಇನ್ನು ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಇದಾಗ್ಬಿಡುತ್ತಪ್ಪ.
ಬೇಗ.
ಅದೇ ಅದೇ.
ನಾನು ಹೆಂಗೆ ತೀಡ್ರುಂಡೆ ಏನು ಸೂಚ್ what break ಕೊಟ್ಟೆ.
ముందర వస్తా అయితే డ్రైవరు వెనకాల వచ్చి ముందు వస్తాను దాన్ని గుద్దింది.
గుద్దుకుంటే.
వెనకాల ముందు పోతాను దాన్ని వెనకొచ్చి గుద్దింది.
దా.
గాయాలు, మూడు గాయాలు.
ನಾವು ಸರ್ ಕೈವಾರಕ್ಕೆ ಹೋಗಿದ್ರಿ. ಕೈವಾರದಿಂದ ನಂದಿ ಹಿಲ್ಸ್ ಹೋಗ್ಬೇಕು ಅಂದ್ಬಿಟ್ಟು ಇಲ್ಲಿ ಬರ್ತಾ ಇದ್ರಿ. ಇಲ್ಲೊಂದು 50ರ ಸ್ಪೀಡ್ ಬರ್ತಾ ಇದ್ದೀನಿ. ಹಿಂದ್ಗಡೆ ಗಾಡಿ ಜೋರಾಗಿ ಬಂದು ಹಿಂದ್ಗಡೆಯಿಂದ ಡಿಕ್ಕಿ ಹೊಡೀತು. ಮುಂದ್ಗಡೆ ಎರ್ಟಿಗಾ ಇತ್ತು. ನಮ್ಮ ಗಾಡಿ ಸ್ಪೀಡ್ ಜಾಸ್ತಿ ಆಗಿ ಅವ್ರು ಹೊಡೆದ್ರಲ್ಲ, ಆ ಸ್ಪೀಡ್ ಮೇಲೆ ಹೋಗಿ ಎರ್ಟಿಗಾ ಟಚ್ ಆಗಿದೆ ಗಾಡಿ. ಮತ್ತೆ ನಾವು ಸೈಡ್ಗೆ ಹಾಕಿದ್ರೆ ಅಲ್ಲಿ ಫುಲ್ ಇದಾಗ್ಬಿಟ್ಟಿದೆ. ನಮ್ಮ ಇದರಲ್ಲಿ ಒಬ್ಬ ಹೆಣ್ಣಿಗೆ ಕಾಲಲ್ಲಿ ಸ್ವಲ್ಪ ಲೈಟಾಗಿ ಬ್ಲಡ್ ಬರ್ತಿದೆ.
ಏನಾಯ್ತ್ರಿ?
ನಾವು 11 ಜನ ಇದ್ದೀವಿ ನಾನು.
ಇಲ್ವಾ?
ಇಲ್ಲ, ಒಬ್ಬರು ಮಾತ್ರ ಕಾಲಲ್ಲಿ ಸ್ವಲ್ಪ ಇಲ್ಲಿ ಬ್ಲಡ್ ಬರ್ತಿದೆ.
ಗಾಡಿಗಳ?
ಮೂರು ಗಾಡಿಗಳು. ಅದರಲ್ಲಿ ನಮ್ಗೆ ಹಿಂದ್ಗಡೆಯಿಂದ ಒಂದು ಹೊಡೆದಿದೆ, ನಮ್ದೊಂದು, ಮುಂದ್ಗಡೆ ಇನ್ನೊಂದು ಎರಡು.
ಟೆಂಪೋ ಸೇರಿಸಿ ನಾಲ್ಕು. ಟೆಂಪೋ ಒಂದು ಅದೇ ಟೆಂಪೋ ಹೊಡೆದಿದ್ದು.
ಗೊತ್ತಿಲ್ಲ ಅಣ್ಣ ಅದು. ಮುಂದ್ಗಡೆ ಇನ್ನೊಂದು.
ನಾವು ಇಲ್ಲೇ ಇದ್ರು ನೋಡಿದ್ರಲ್ಲ, ಟೆಂಪೋ ಹೊಡೆದಿದ್ದು. ಟೆಂಪೋ ಹೊಡೆದಿದ್ದ ತಕ್ಷಣ ಇದ್ರ ಕೊಡ್ತಾ, ಇದು ತಗೊಂಬಂದು ಅದ್ರ ಕೊಡ್ತಾ, ಅದು ತಗೊಂಬಂದು ಇದ್ರ ಕೊಡ್ತಾ.
ಸಿದ್ಧ ಹೆಲ್ತ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, 2ನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಆರಂಭವಾಗಿರುವ ಸಿದ್ಧ ಹೆಲ್ತ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿಸಿಒಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ 7349399362, 8500047998ಗೆ ಸಂಪರ್ಕಿಸಬಹುದು. Purvi Suitings and Shirtings, Padmavathi Building, Bengaluru Circle, civil bus ನಿಲ್ದಾಣದ ಹತ್ತಿರ, ಚಿಂತಾಮಣಿ. ನಮ್ಮಲ್ಲಿ Linen Raymonds, Giza cotton, Arvind cotton, Italian cotton, Siyaram, Red Tailor, Hyder ಹಾಗೂ ಎಲ್ಲ ರೀತಿಯ ರೆಡಿಮೇಡ್ ಬಟ್ಟೆಗಳು ಕಡಿಮೆ ದರದಲ್ಲಿ ಸಿಗುತ್ತವೆ. ಇಂದೇ ಭೇಟಿ ನೀಡಿ. Purvi Suitings and Shirtings, Padmavathi Building, Bengaluru Circle, Chintamani. ವಿವರಗಳಿಗೆ 9611567630, ಮತ್ತೊಂದು 9164299236ಗೆ ಸಂಪರ್ಕಿಸಬಹುದು.